Hi friends, welcome to my channel. Bhagyalakshmi ಮುಂದಿನ ಸಂಚಿಕೆಯಲ್ಲಿ ಏನಾಗುತ್ತೆ ತಿಳಿದುಕೊಳ್ಳೋಣ ಬನ್ನಿ. ಈ ಕಡೆ ತಾಂಡವ್ ಭಾಗ್ಯನ ಮನೆಗೆ ಬಂದು ಅವಮಾನ ಮಾಡಬೇಕು ಅಂತಲೇ ಹೇಳಿ ಕಾಯ್ತಾ ಇರ್ತಾನೆ. ಅಷ್ಟೊತ್ತಿಗೆ ಕುಸುಮ ಅವರು ಚೆನ್ನಾಗಿ ಅವನಿಗೆ ಬುದ್ಧಿ ಹೇಳಿ ವಾಪಸ್ ಕಳಿಸ್ತಾರೆ. ಈ ಕಡೆ ಆಫೀಸಿಗೆ ಬಂದು ತುಂಬ ಟೆನ್ಷನಲ್ಲಿರ್ತಾನೆ ತಾಂಡವ್. ಛೇ, ಆ ಎಮ್ಮೆಯಿಂದ ನನಗೆ ಅವಮಾನ ಆಯಿತು, ನಮ್ಮಮ್ಮ ಎಷ್ಟು ಅವಮಾನ ಮಾಡಿದ್ರು ಗೊತ್ತಾ ಶ್ರೇಷ್ಠ ಅಂದಾಗ, ನಿನಗೆ ಯಾಕೆ ಬೇಕು ತಾಂಡವ್, ನಾನು ಹೇಳ್ದೆ ತಾನೆ ಅವ್ರ ತಂಟೆಗೆ ಯಾಕೆ ಸುಮ್ಮನೆ ಹೋಗ್ತೆ ನೀನು, ಅದೇ ಬಿಟ್ಬಿಡೋಕ್ಕಾಗತ್ತೆ ಹೇಳು, ನನ್ನ ಮುಂದೆ ಆ ಎಮ್ಮೆ ಮೆರಿಬೇಕಾದ್ರೆ ನಾನು ಅದನ್ನು ನೋಡಿ ಖುಷಿ ಪಡೋಕ್ಕಾಗತ್ತಾ ಅಂದಾಗ, ಅದಕ್ಕೆ ಈಗ ನಿಮ್ಮಮ್ಮನ ಹತ್ರ ಉಗಿಸ್ಕೊಂಬಂದ್ಯಲ್ಲ ನೀನು, ಬಿಡು ನಿನಗೆ ಆಗಬೇಕಾಗಿದ್ದೆ ಅಂದ ತಕ್ಷಣ ಈ ಕಡೆ ತಾಂಡವ್ಗೆ ತುಂಬ ಕೋಪ ಬರುತ್ತೆ. ಏನು ಶ್ರೇಷ್ಠ ನೀನು, ನೀನು ಅವ್ರ ಥರ ನನಗೆ ಬೈತಾ ಇದೆಯಾ, ಬಾಯಿ ಮುಚ್ಕೊಂಡಿರೇ ನೀನು, ನನ್ನ ತಂಟೆಗೆ ಬರಬೇಡ ಅಂತ ಹೇಳಿ ಕೂಗಾಡ್ತಾನೆ. ಆಗ ಶ್ರೇಷ್ಠ ಏನಾದರೂ ಮಾಡ್ಕೊಂಡು ಹಾಳಾಗಿ ಹೋಗು ಅಂದ್ಕೊಂಡು ಸುಮ್ಮನಾಗ್ತಾಳೆ. ಈ ಕಡೆ ಭಾಗ್ಯನಿಗೆ ಅವರತ್ತೆ, ಅಲ್ಲ ಭಾಗ್ಯ ಮುಂದೆ ಏನು ಮಾಡೋದು, ಮದುವೆ ಅಂದರೆ ಏನು ಹುಡುಗಾಟನ ಅಂತ ಕೇಳಿದಾಗ, ಇಲ್ಲ ಅತ್ತೆ, ಇದು ನನ್ನ ಜವಾಬ್ದಾರಿ, ನಾನು ಮಾಡಲೇಬೇಕು, ಮದುವೆ ಖರ್ಚು ಎಷ್ಟೇ ಬರಲಿ ನಾನು ನೋಡೇ ನೋಡ್ತೀನಿ, ಮಾಡೇ ಮಾಡ್ತೀನಿ ಅಂದಾಗ, ಅಲ್ಲಮ್ಮ ಭಾಗ್ಯ ಒಂಚೂರು ಯೋಚನೆ ಮಾಡು, ಮದುವೆ ಅಂದರೆ ಸುಮ್ಮನೆ ಆಗುತ್ತಾ, ಬಟ್ಟೆ ಒಡವೆ ಈಗಿರೋ ರೇಟಲ್ಲಿ ಎಲ್ಲ ಹೇಗೆ ಮ್ಯಾನೇಜ್ ಮಾಡೋದು ಅಂತ ಅಂದಿದ್ದಕ್ಕೆ, ಇಲ್ಲ ಅತ್ತೆ ಹೇಗಾದರೂ ಮಾಡಿ ಮಾಡಲೇಬೇಕು ಅಂತ ಹೇಳಿ ಈ ಕಡೆ ಭಾಗ್ಯ ಅವ್ರ ಅತ್ತೆ ಸುಂದರಿ ಹತ್ರ ಮಾತಾಡ್ತಾ ಇರ್ತಾಳೆ. ಹಾಗೆ ಮುಂದಿನ ಸಂಚಿಕೆಗಳಲ್ಲಿ ಏನೇನಾಗುತ್ತೆ, ಭಾಗ್ಯನ ಜೀವನದಲ್ಲಿ ಏನು ತಿರುವು ತೆಕ್ಕೊಳ್ಳುತ್ತೆ, ಹಾಗೆ ಪೂಜನ್ ಮದುವೆ ಭಾಗ್ಯ ಮುಂದೆ ನಿಂತು ಮಾಡ್ತಾಳ ಅಂತ ಹೇಳಿ ಮುಂದಿನ ಸಂಚಿಕೆಗಳಲ್ಲಿ ತಿಳಿದುಕೊಳ್ಳೋಣ. ಹೊಸದಾಗಿ ಯಾರ್ಯಾರು ಚಾನಲ್ ನೋಡ್ತಾ ಇದ್ದೀರಾ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪೂರ್ತಿ ವಿಡಿಯೋ ವಾಚ್ ಮಾಡಿ, ಹಾಗೆ ಎಲ್ಲರೂ ಸಪೋರ್ಟ್ ಮಾಡಿ. Thank you very much. ಚಾನಲನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.